ಶೀಘ್ರದಲ್ಲಿ ಲೋಕಾಪುರ ಧಾರವಾಡ ಹೊಸ ರೈಲ್ವೆ ಮಾರ್ಗಕ್ಕೆ ಒತ್ತಾಯಿಸಿದ ಖಾಜಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಲೋಕಾಪುರ ವಯಾ ರಾಮದುರ್ಗ ಧಾರವಾಡ ಹೊಸ ರೈಲ್ವೆ ಮಾರ್ಗಕ್ಕೆ ಒತ್ತಾಯಿಸಿ ತಾಲೂಕಿನ ಹಲವಾರು ಸಂಘ ಸಂಸ್ಥೆಗಳು ಪ್ರತಿಭಟನೆ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಖಾಜಿ ಅವರು ಲೋಕಾಪುರದಿಂದ ಧಾರವಾಡದವರೆಗೆ ರೈಲು ಮಾರ್ಗ ಆಗುವುದರಿಂದ ಹೆಚ್ಚಿನ ಲಾಭ ಆಗುವ ಎಲ್ಲ ಸಾಧ್ಯತೆಗಳು ಇವೆ ಎಂದು ಸಂಸದ ಗದ್ದಿಗೌಡರಿಗೆ ಶ್ರೀ ಚರಂತಿ ಮಠದ ಪ್ರಭು ಸ್ವಾಮೀಜಿ ಸಮ್ಮುಖದಲ್ಲಿ ಮನವರಿಕೆ ಮಾಡಿದ ಹಿನ್ನೆಲೆಯಲ್ಲಿ ಸಂಸತ್ ಸದಸ್ಯರು ಮೆಚ್ಚುಗೆ ವ್ಯಕ್ತಪಡಿಸಿ ಕೂಡಲೇ ಹುಬ್ಬಳ್ಳಿಯ ನೈಋತ್ಯ ರೈಲ್ವೆ ಇಲಾಖೆಯ ಪ್ರಧಾನ ವ್ಯವಸ್ಥಾಪಕರ ಜೊತೆ ಸಭೆ ನಡೆಸಿ ಲೋಕಾಪುರದಿಂದ ಧಾರವಾಡದವರೆಗೆ ಈ ಹಿಂದೆ ಆಗಿರುವ ಸರ್ವೆ ಕುರಿತು ಚರ್ಚೆ ಮಾಡಿ, ಅದೇ ರೀತಿ ಕೇಂದ್ರದ ರೈಲ್ವೆ ಸಚಿವರ ಜೊತೆ ಮಾತನಾಡಿ ಈ ಭಾಗದಲ್ಲಿ ಬರುವ ಸವದತ್ತಿ ಯಲ್ಲಮ್ಮ ಭಕ್ತಾದಿಗಳಿಗೆ, ಶಿರಸಂಗಿ ಕಾಳಮ್ಮ ದೇವಿಯ ಮತ್ತು ಶಬರಿಕೊಳ್ಳಕ್ಕೆ ಬರುವ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ರೈಲ್ವೆ ಮಾರ್ಗ ಮಾಡಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ನಮಸ್ಕಾರ, ನಾ ಕುತುಬುದ್ದೀನ್ ಕಾಜಿ. ಇವತ್ತ ಮಾನ್ಯ ಬಾಗಲಕೋಟೆ ಲೋಕಸಭಾ ಸದಸ್ಯರಾದ ಪಿ ಸಿ ಗದ್ದಿಗೌಡರ ಅವರನ್ನು ಭೇಟಿಯಾಗಿ ಪರಮ ಪೂಜ್ಯ ಚರಂತಿ ಮಠದ ಪ್ರಭು ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಲೋಕಾಪುರದಿಂದ ಧಾರವಾಡಕ್ಕೆ ಹೊಸ ರೈಲು ಮಾರ್ಗ ನಿರ್ಮಾಣದ ಬಗ್ಗೆ ಚರ್ಚಿಸಿದೆವು. ಎಲ್ಲಮ್ಮನ ಭಕ್ತರ ಅನುಕೂಲಕ್ಕಾಗಿ ಆ ರೈಲು ಮಾರ್ಗ ಮಾರ್ಗ ಅತ್ಯವಶ್ಯ ಇರೋದರಿಂದ ಮತ್ತು ರಾಮದುರ್ಗ ನಗರಕ್ಕೆ ರೈಲ್ವೆ ಸೌಲಭ್ಯ ಬೇಕಂತೇಳಿ ಕಳೆದ ಕೆಲವು ದಿನಗಳ ಹಿಂದೆ ಉಗ್ರವಾದಂಥ ಹೋರಾಟ, ಅಂದ್ರೆ ರಾಮದುರ್ಗ ಬಂದ್ ಆಚರಣೆ ಮಾಡುವ ಮುಖಾಂತರ ಒಂದು ಹೋರಾಟ ನಡೆದಿತ್ತು. ಅದರಂತೆ ಸವದತ್ತಿ ನಗರದಲ್ಲಿ ಅರೆಬತ್ತಲೆ ಧರಣಿ ಸತ್ಯಾಗ್ರಹವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿಯ ಜನರ ಒಂದು ಬೇಡಿಕೆಯಂತೆ ರೈಲ್ವೆ ಅತ್ಯವಶ್ಯಕ ರೈಲ್ವೆ ಇರುವುದರಿಂದ ಧಾರವಾಡ ನಗರಕ್ಕೆ ಹೈಕೋರ್ಟ್ ಪೀಠಕ್ಕೆ ಹೋಗುವ ನ್ಯಾಯವಾದಿಗಳಿಗೆ ಮತ್ತು ನ್ಯಾಯಾಲಯದ ಜನರಿಗೆ ಕೂಡ ಅನುಕೂಲ ಆಗುತ್ತೆ. ಅದರಂತೆ ವಿದ್ಯಾಕಾಶಿ ಅಂತ ಹೆಸರು ಪಡೆದಂಥ ಧಾರವಾಡ ವಿದ್ಯಾರ್ಥಿಗಳಿಗೆ ನಂಗೆ ಅನುಕೂಲ ಆಗತ್ತೆ. ವಾಣಿಜ್ಯ ನಗರಿ ಅಂತ ಹೆಸರು ಪಡೆದಂಥ ಹುಬ್ಬಳ್ಳಿ ನಗರಕ್ಕೆ ಉತ್ತರ ಕರ್ನಾಟಕದ ಬಿಜಾಪುರ್, ಬಾಗಲಕೋಟ್, ರಾಯಚೂರು, ಬೀದರ್, ಗುಲ್ಬರ್ಗ ಭಾಗದ ಜನರಿಗೂ ಕೂಡ ಲೋಕಾಪುರದಿಂದ ಧಾರವಾಡ ರೈಲು ಮಾರ್ಗ ನಿರ್ಮಾಣಗೊಂಡರೆ ಬಹಳ ಅನುಕೂಲ ಆಗತ್ತ. ಮತ್ತು ಯಲ್ಲಮ್ಮನ ದೇವಸ್ಥಾನಕ್ಕೆ ಬರುವಂತ ಮಹಾರಾಷ್ಟ್ರದ, ಗೋವಾ, ಆಂಧ್ರ, ತಮಿಳುನಾಡ ಭಾಗದ ಭಕ್ತಾದಿಗಳಿಗೆ ಕೂಡ ಲೋಕಾಪುರ ಧಾರವಾಡ ರೈಲು ಮಾರ್ಗ ಆಗ ಆಗುವುದರಿಂದ ಅವ್ರಿಗೂ ಕೂಡ ಭಕ್ತಾದಿಗಳಿಗೆ ಬಹಳಷ್ಟು ಅನುಕೂಲ ಆಗೋದರಿಂದ ಮಾನ್ಯ ಬಿ ಪಿ ಸಿ ಗದ್ದಿಗೌಡರಿಗೆ ಪರಮ ಪೂಜ್ಯ ಶ್ರೀಗಳು ಮತ್ತು ನಮ್ಮ ಹೋರಾಟ ಸಮಿತಿಯನ್ನು ಎಲ್ಲರೂ ಸೇರಿ ಒತ್ತಡ ಹಾಕಿಯು ಆ ಒಂದು ನಿಮಿತ್ತವಾಗಿ ಈಗ ಪಾರ್ಲಿಮೆಂಟ್ದೊಳಗೆ ಅಧಿವೇಶನ ಈಗ ಹದಿನೈದು ದಿವಸ ನಡೀತೈತಿ. ಅಲ್ಲೇ ನಾನು ಇದು ಪ್ರಸ್ತಾಪ ಮಾಡಿ ಆ ಯೋಜನೆ ಕಾರ್ಯರೂಪಕ್ಕೆ ತರುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಮ್ಮ ಸಂಸದರು ಹೇಳ್ಯಾರ. ನಮ್ಮ ಪರಮ ಪೂಜ್ಯರು ನಮ್ಮ ಭಾಗದ ಜನರ ಪರವಾಗಿ ಮಂತ್ರಿಗಳಿಗೆ ಒತ್ತಾಗಿ ಅಂದ್ರೆ ಒತ್ತಾಯನ್ನ ಮಾಡ್ಯಾರ. ಈ ಯೋಜನೆ ಕಾರ್ಯರೂಪಕ್ಕೆ ಬರಲೇಬೇಕು ಅನ್ನುವಂಥದ್ದು ಒಂದು ಸ್ಪಷ್ಟ ಒತ್ತಾಯನ್ನ ಪರಮ ಪೂಜ್ಯರು ಮಾಡಿದ್ದಾರೆ. ನಮಸ್ಕಾರ.